Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ ಫ್ರೆಂಡ್ಸ್. ತುಂಬ ದಿನ ಆದಮೇಲೆ ಈ ಚಾನಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಇಷ್ಟು ದಿವಸ ನಾನು ಈ ಚಾನಲಲ್ಲಿ ವೀಡಿಯೋ ಮಾಡ್ದಿರ ತಪ್ಪು ಮಾಡಿಬಿಟ್ಟೆ. ನಾನೇನು ಅಂದ್ಕೊಂಡೆ ಅಂತಂದರೆ, ಆ್ಯಕ್ಚುಲಿ ಯಾಕೆ ನಾನು ಇಷ್ಟು ದಿವಸ ವೀಡಿಯೋ ಮಾಡಿಲ್ಲ, vlogs ಮಾಡಿಲ್ಲ ಅಂತಂದರೆ, ಹಳೆ ಚಾನಲಲ್ಲಿ ಒಂದು ಸ್ವಲ್ಪ ಜನ ಕೇಳಿದ್ರು, ಊರಲ್ಲಿ ಮತ್ತು ಅಪ್ಪ ಫ್ರೆಂಡು ಎಲ್ಲ ಕಾಲ್ ಮಾಡಿ ಕೇಳಿದ್ರು, ಯಾಕೆ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾ ಇಲ್ಲ ಅಂತ. ಸೊ ಅದಕ್ಕೆ ಸರಿ ಅದರಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಅದರಲ್ಲಿ ಮಾಡ್ಕೊಂಡು ಇಷ್ಟು ದಿವಸ ಒಂದು ವಾರದಿಂದ ಮಾಡ್ಕೊಂಡಿದ್ಬಿಟ್ಟೆ. ಬಟ್ ಇವಾಗ ಯಾಕೋ ಬೇಜಾರಾಗೋಯ್ತು ಫ್ರೆಂಡ್ಸ್. ಇವತ್ತು ತುಂಬಾ ಬೇಜಾರಾಗೋಯ್ತು. ಇವತ್ತು ಜುಲೈ ಸಿಕ್ಸು, ನಾನು ಶನಿವಾರ vlogನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋದು ಫ್ರೆಂಡ್ಸ್. ಇವತ್ತು ಜುಲೈ ಸಿಕ್ಸ್ ಏನು ಗೊತ್ತಾ ಸ್ಪೆಷಲು? ಇವತ್ತು ಫಸ್ಟ್ ಟೈಮು ನಾನು ನನ್ನ ಹಸ್ಬೆಂಡು ಮೀಟ್ ಮಾಡಿದ ದಿವಸ. ಸೊ ಅಂದರೆ ಅವರು ನಾ ಫಸ್ಟ್ ಟೈಮು ಅವರು ನನ್ನ ನೋಡೋಕೆ ಬಂದಿದ್ದ ದಿವಸ, ಅಂದರೆ ನಮ್ಮ ಮನೆಗೆ ಹೆಣ್ಣು ನೋಡೋ ಶಾಸ್ತ್ರ ಅವ್ರು ನನ್ನ ನೋಡೋಕೆ ಬಂದಿದ್ದ ದಿವಸ ಇವತ್ತು. ನನ್ನ ಹಸ್ಬೆಂಡ್ಗೆ ನೆನಪಿಲ್ಲ ಫ್ರೆಂಡ್ಸ್. ಅಂದರೆ ಒಂದು ಸ್ವಲ್ಪ ದಿವಸ ಜೂನಲ್ಲಿ ಹೇಳಿದರು, ಜುಲೈ ಸಿಕ್ಸು ನಾವಿಬ್ಬರು ಫಸ್ಟು ಡೇ ಮೀಟ್ ಆಗಿದ್ದ ದಿವಸ ಅಂತ ಅವ್ರು ಹೇಳಿದರು. ಬಟ್ ಇವತ್ತು ಮರ್ತೋಗ್ಬಿಟ್ಟಿದ್ದಾರೆ. ಆಮೇಲೆ ನಾನೇ ನೆನಪಿಸಿದೆ, ಹೌದು ಹೌದೌದು ಅಂತ ಅಂದ್ಕೊಂಡು ಅವ್ರು ನಗ್ತಾಯಿದ್ರು, ಮರ್ತೋಗ್ಬಿಟ್ನಲ್ಲ ಅಂತ ಅವ್ರಿಗೆ ಮನಸ್ಸಲ್ಲಿ. ಆದರೆ ಇವಾಗ ಮಾತಾಡ್ತಾಯಿಲ್ಲ ಫ್ರೆಂಡ್ಸ್ ನನ್ನ ಹಸ್ಬೆಂಡ್ ಹತ್ರ. ನಾನು ಕೋಪ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾನು ಹಳೆ ಚಾನಲಲ್ಲಿ ಇವತ್ತು ಜುಲೈ ಸಿಕ್ಸ್ ನಾವಿಬ್ಬರು ಫಸ್ಟು ಮೀಟ್ ಆಗಿದ್ದ ದಿವಸ ಅಲ್ವಾ, ಇವತ್ತು ಹೆಣ್ಣು ನೋಡೋ ಶಾಸ್ತ್ರ ಎಲ್ಲ ಹೇಗಾಯಿತು ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ಳೋಣ ಅಂತ ಕೇಳಿದೆ. ಅದಕ್ಕೆ ಕೋಪ ಮಾಡ್ಕೊಂಬಿಟ್ರು. ಅವ್ರಿಗೆ ವೀಡಿಯೋಸ್ಗೆ ನಾವು ಈ ನಾನು ಮೂಡಿದಾಗ ಬರ್ತೀನಿ, ಇಲ್ಲಾಂದರೆ ಬರಲ್ಲ, ಅದು ಇದು ಅಂತ ಹೇಳ್ತಾರೆ ಫ್ರೆಂಡ್ಸ್. ನಂಗೆ ಇಷ್ಟನೇ ಆಗಲ್ಲ. ಬಂದರೆ ಯಾವಾಗಲೂ ಬರಬೇಕು. ನಾನು ಯಾವಾಗ ಎಷ್ಟು ತುಂಬ ಇಷ್ಟಪಟ್ಟು ಕರಿತೀನಿ, ಬನ್ನಿ vlogs ಮಾಡೋಣ ಅಂತಂದರೆ ಅವಾಗ ಬರಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ನಂಗೆ ಅದಕ್ಕೆ ಕೋಪ ಬಂದುಬಿಟ್ಟಿದೆ. ಆಮೇಲೆ ನನಗೂ ಬೈದ್ಬಿಟ್ರು, ಯಾವಾಗಲೂ ಯೂಟ್ಯೂಬ್ ಯೂಟ್ಯೂಬ್ ಅಂದ್ಕೊಂಡಿರ್ತೀಯ ಅಂತ ಅಂದ್ಬಿಟ್ಟು ಬೈದ್ಬಿಟ್ರು. ನನ್ನ ಹಸ್ಬೆಂಡ್ಗೆ ಏನು ಗೊತ್ತಾ, ವ್ಯೂಸ್ ಬರ್ತಾ ಇಲ್ಲ, ನಾನು ಸುಮ್ಮನೆ ದಿನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಒಂದು. ಇನ್ನೊಂದು ಇನ್ನೊಂದೇನು ಅಂತಂದರೆ, ನಾನು ನನಗೆ ಕನ್ಫ್ಯೂಷನ್ ಕನ್ಫ್ಯೂಷನ್ ಅಂದರೆ ಕನ್ಫ್ಯೂಷನ್ ಫ್ರೆಂಡ್ಸ್. ಹಳೆ ಚಾನಲಲ್ಲಿ ಮಾಡೋದಾ, ಹೊಸ ಚಾನಲಲ್ಲಿ ಮಾಡೋದಾ? ನನಗೆ ಒಟ್ಟಿನಲ್ಲಿ ರೀಚ್ ಆಗಬೇಕು, ಒಂದು ಜನಕ್ಕೆ ರೀಚ್ ಆಗಬೇಕು. ಯಾವುದ್ರಲ್ಲಿ ಮಾಡೋದು? ಹಳೆ ಚಾನಲಲ್ಲಿ ಮಾಡಲಾ, ಹೊಸ ಚಾನಲ್? ಹಳೆ ಚಾನಲಲ್ಲಿ ವೀಡಿಯೋಸ್ ಮಾಡ್ತಾಯಿದ್ರೆ ಅಯ್ಯೋ ಹೊಸ ಚಾನಲಲ್ಲಿ ಮಾಡಬೇಕಾಗಿತ್ತು, ಅಲ್ಲಿ ವ್ಯೂಸ್ ಕಮ್ಮಿ ಆಗೋಗುತ್ತೆ ಅಂತ ಅದು ಯೋಚನೆ. ಹೊಸ ಚಾನಲ್ ಮಾಡಿದ್ರೆ ಹಳೆ ಚಾನಲ್ ಬಗ್ಗೆ ಯೋಚನೆ. ಏನು ಕನ್ಫ್ಯೂಷನು. ಈ ಕನ್ಫ್ಯೂಷನಿಂದ ನನ್ನ ಹಸ್ಬೆಂಡ್ಗೂ ಕೋಪ ಬಂದ್ಬಿಡ್ತು. ನೀನು ಹಿಂಗೆ ಮಾಡಿದ್ರೆ ಯಾವುದೂ ಮಾಡಲ್ಲ ಬಿಡು ನೀನು, ಆಗಲ್ಲ ಅಂತೆಲ್ಲ ಹೇಳ್ಬಿಟ್ಟು ಬೈದ್ಬಿಟ್ರು. ನನಗೆ ಬೇಜಾರಾಗೋಯ್ತು. ಯೂಟ್ಯೂಬ್ ವಿಚಾರಕ್ಕೆ ಇವತ್ತು ಇವತ್ತೇ ಇವತ್ತೇ ಹಿಂಗೆ ಹೇಳ್ಬಿಟ್ರು ನನಗೆ. ಅದು ಏನು ಅಂತ ಕಟ್ಕೊಂಡ್ಬಿಟ್ನೋ ಅಂತ ಅಂದ್ಬಿಟ್ಟು ಹೇಳ್ಬಿಟ್ರು. ನಂಗೆ ಅದಕ್ಕೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ಬೇಜಾರಾಗೋಯ್ತು ಆ ಥರ ಹೇಳಿದ್ದಕ್ಕೆ, ಯೂಟ್ಯೂಬ್ ವಿಚಾರಕ್ಕೆ ಆ ಥರ ಹೇಳಿದ್ದಕ್ಕೆ. ಅಂದರೆ ಅವರು ಅರ್ಥ ಮಾಡ್ಕೊಬೇಕು. ನಾ ಎಷ್ಟು ಹ್ಞೂ ಒಂದು ವರ್ಷ ಮೇಲೇ ಆಗೋಯ್ತು, ಎಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡ್ಕೊಂಬರ್ತಾಯಿದ್ದೀನಿ, ಸಪೋರ್ಟು ಮಾಡಲ್ಲ, ಒಂದು ಕಡೆ ಈ ರೀತಿ ಬೈತಾರೆ ಅಂದ್ಬಿಟ್ಟು ನಾನು ಅದಕ್ಕೆ ಕೋಪ ಮಾಡ್ಕೊಂಬಿಟ್ಟೆ ಫ್ರೆಂಡ್ಸ್. ನಂಗೆ ಅಳು ಬರ್ತಾಯಿದೆ, ಅಳು ಬೇರೆ ಬರ್ತಾಯಿದೆ. ಸರಿ ಅಂತ ಅಂದ್ಬಿಟ್ಟು ಇನ್ಮೇಲೆ ನಾನು ನಾನು ಯಾಕೆ ಕನ್ಫ್ಯೂಷನಲ್ಲಿರಬೇಕು, ಡಿಸೈಡ್ ಆಗಿಬಿಡೋಣ ಅಂತ ಅಂದ್ಬಿಟ್ಟು ಬೇಡ, ಹಳೆ ಚಾನಲಲ್ಲಿ ನಾ ಇನ್ಮೇಲೆ ವೀಡಿಯೋಸೇ ಮಾಡಲ್ಲ ಫ್ರೆಂಡ್ಸ್. ನಾನು ಹಳೆ ಚಾನಲಲ್ಲಿ, ಈ ಹೊಸ ಚಾನಲ್ಲಿ, ಇದೇ ಚಾನಲಲ್ಲಿ ಇನ್ನು ಮುಂದೆ ವೀಡಿಯೋಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ವ್ಯೂಸ್ ಬಗ್ಗೆ ಏನು ಬಗ್ಗೆನೂ ಯೋಚನೆ ಮಾಡಲ್ಲ. ಸಪೋರ್ಟ್ ಮಾಡೋರು ಖಂಡಿತ ಸಪೋರ್ಟ್ ಮಾಡ್ತಾರೆ. ಒಂದು ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ರೀಚ್ ಆಗುತ್ತೆ.
ನನ್ನ ವ್ಲಾಗ್ಸು ನೋಡೋರು ಇಷ್ಟಪಡೋರು ಇರ್ತಾರೆ. ಇನ್ನು ನನ್ನನ್ನು ಕರೆದೆ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಕೋಪ ಮಾಡ್ಕೊಂಬಿಟ್ಟಿದ್ರು, ಯಾವಾಗಲೂ ನನ್ನ ಯೂಟ್ಯೂಬ್ಗೆ ಸುಮ್ಮನೆ ಕರಿತೀಯಾ, ಟಾರ್ಚರ್ ಮಾಡ್ತೀಯಾ ಅಂತ. ಅವ್ರನ್ನ ಯೂಟ್ಯೂಬ್ ಕರೆಯೋದೇ ತಪ್ಪು ಅವ್ರಿಗೆ. ಸರಿ ಅಂತ ಮತ್ತೆ ಸಪೋರ್ಟ್ ಮಾಡ್ತೀನಿ ಅಂತಲೂ ಅಂತಾರೆ. ಒಂದು ವೀಡಿಯೋಗೆ ಬಂದರೆ ಇನ್ನೊಂದು ಹತ್ತು ವೀಡಿಯೋಸ್ ಬರಲ್ಲ ಅವ್ರು ಹಂಗೆ. ಇನ್ನು ಸರಿ, ಇನ್ಮೇಲೆ ನನ್ನ ಹಸ್ಬೆಂಡ್ನು ಕರೆಯೋದು ಬೇಡ ಯೂಟ್ಯೂಬಲ್ಲಿ, ಬನ್ನಿ ಮಾತಾಡಿ ಅದು ಇದು ಅಂತ ಹೇಳೋದು ಬೇಡ ಅಂತ ಅಂದ್ಬಿಟ್ಟು ಅದು ಕೂಡ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ನನಗೇನಂದರೆ ಒಬ್ಬಳೇ ಒಬ್ಬಳೇ ಮಾಡೋಕ್ಕಿಂತ ಹಸ್ಬೆಂಡು ಜೊತೆಗಿದ್ದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಕರಿತಾಯಿದ್ದು. ಅವ್ರಿಗೆ ನಂಗೆ ಇಷ್ಟ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತಂದರೆ ನಾನು ಏನು ಮಾಡೋಕ್ಕಾಗಲ್ಲ. ಸರಿ ಬಿಡಿ, ಅವ್ರ ಇಷ್ಟ, ಅವ್ರಿಗೆ ಅವ್ರಿಗೇನು ಬೇಕೋ ಮಾಡ್ಕೊಂಡಿರಲಿ, ನನ್ನ ಇಷ್ಟ ನನಗೆ ಇಷ್ಟ ಬಂದಂಗೆ. ಆದರೂ ಕೂಡ ನಾನು ಒಬ್ಬಳೇ ಅಂತ ಯಾಕೆ ಅನ್ಕೊಬೇಕು, ನನ್ನ ಮಗಳ ಜೊತೆ ಮಾಡ್ತೀನಿ ಫ್ರೆಂಡ್ಸ್. ಇನ್ಮೇಲೆ ನನ್ನ ಮಗಳ ಜೊತೆ ಜಾಸ್ತಿ ವ್ಲಾಗ್ಸ್ ಮಾಡ್ತೀನಿ. ಅವಳಾದರೂ ಅವಳೊಬ್ಬಳೇ ನನ್ನ ನನ್ಗೆ ನನ್ನ ಹತ್ರ ಒಂದು ಅಮ್ಮ ಅಮ್ಮ ಅಂತ ಅಂದ್ಕೊಂಡು ಬರೋದು. ಸೊ ಅವಳ ಜ ಅವಳ ಜೊತೆ ಮಾಡ್ತೀನಿ ಫ್ರೆಂಡ್ಸ್ ಇನ್ಮೇಲೆ ವ್ಲಾಗ್ಸು. ಇಷ್ಟ ಆದ್ರೇ ನೋಡಿ, ಇಷ್ಟ ಆದ್ರೇ ನಂಗೆ ಸಪೋರ್ಟ್ ಮಾಡಿ. ಇಷ್ಟು ದಿವಸ ವ್ಲಾಗ್ಸ್ ಹಾಕ್ದಿರೋದಕ್ಕೆ ಸಾರಿ ಫ್ರೆಂಡ್ಸ್. ಇನ್ಮೇಲೆ ಇದೊಂದು ನೊಣ ಫ್ರೆಂಡ್ಸ್ ಎಲ್ಲಿಂದ ಇದೆಯೋ ಅವಾಗಿಂದ ಬಂದು ಮೂಗ್ ಮೇಲೇ ಕುತ್ಕೊತಾ ಇದೆ. ಸೊ ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ಇಷ್ಟು ದಿವಸದಿಂದ ವ್ಲಾಗ್ ಮಾಡಲಿಲ್ಲ ಇಷ್ಟು ದಿವಸ. ಇನ್ಮೇಲೆ ದಿನಾ ವ್ಲಾಗ್ಸ್ ಮಾಡ್ತೀನಿ, ಇದೇ ಚಾನಲಲ್ಲಿ ಮಾಡ್ತೀನಿ. ಹಾಂ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಒಂದು ಸ್ವಲ್ಪ <laughs> ಡಿಪ್ರೆಷನಲ್ಲಿ ಹೋಗ್ಬಿಟ್ಟಿದ್ದೀನಿ. ಸೊ ನಿಮ್ಮ ಜೊತೆ ಒಂದು ಸ್ವಲ್ಪ ವ್ಲಾಗ್ಸ್ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಖುಷಿಯಾಗಾದರೂ ಇರ್ತೀನಿ ಅಂತ ಅನಿಸುತ್ತೆ. ಸೊ ಅದಕ್ಕೆ ಇನ್ಮೇಲೆ ಇದರಲ್ಲೇ ಲಾಗ್ ಮಾಡ್ಕೊತೀನಿ. ಇದರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನನ ಏನೋ ಸಬ್ಸ್ಕ್ರೈಬ್ ಆಗಿದ್ದೀರಾ. ಸೊ ಇಷ್ಟು ಜನ ಆಗಿದ್ದಾರೆ ಅಂತಂದರೆ ಸುಮ್ಮನೆ ಅಲ್ವಲ್ಲ. ಸೊ ನಾನು ಪ್ರಯತ್ನ ಪಡಬೇಕು, ನಾನು ಇನ್ಮೇಲೆ ಮಾಡೇ ಮಾಡ್ತೀನಿ, ವೀಡಿಯೋಸ್ ವ್ಲಾಗ್ಸ್ ಮಾಡೇ ಮಾಡ್ತೀನಿ. ನೀವು ಇಷ್ಟು ಜನ ನಂಗೆ ಸಪೋರ್ಟ್ ಮಾಡ್ತಾರೆ, ಅದಕ್ಕೆ ತುಂಬ thanks. ಯಾವುದಾದ್ರೂ ಒಂದು ಚಾನಲಲ್ಲಿ ನನ್ನ ಕೈಯಲ್ಲಿ ಆಗಲ್ಲ ಫ್ರೆಂಡ್ಸ್, ಎರಡು ಚಾನಲಲ್ಲಿ ಎರಡು ಚಾನಲಲ್ಲಿ ಇವಾಗ ಒಂದು ನಿನ್ನೆ ಚಾನ್ ನಿನ್ನೆ ವೀಡಿಯೋನ ನಾನು ಹಳೆ ಚಾನಲಲ್ಲಿ ಹಾಕಿದ್ದೀನಲ್ಲ, ಅದನ್ನು ಎಡಿಟ್ ಮಾಡಿ ಹಾಕೋಷ್ಟೊತ್ತಲ್ಲಿ ನನಗೆ ಹನ್ನೆರಡು ಗಂಟೆ ಆಗ್ತಾ ಬಂತು. ಸೊ ನಿದ್ದೆ ಕಟ್ಟು ನಾನು ಅಷ್ಟು ಲಾಂಗ್ ವೀಡಿಯೋನ ಎಡಿಟ್ ಮಾಡಿ ಹಾಕಿದ್ರೆ ಈ ಚಾನಲಲ್ಲೂ ಬರ್ತಾಯಿಲ್ಲ ವ್ಯೂಸು, ಅಷ್ಟು ಕಡಿಮೆ ಬರ್ತಾಯಿದೆ ಹಳೆ ಚಾನಲಲ್ಲಿ. ಒನ್ ಕೆ ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದರೂ ಕೂಡ ವ್ಯೂಸ್ ಅದು ಬರ್ತಾಯಿಲ್ಲ. ಎಲ್ಲ ಹೇಳ್ತಾರೆ ಅಷ್ಟೇ, ವ್ಲಾಗ್ಸ್ ಮಾಡ್ತಾಯಿಲ್ಲ, ವೀಡಿಯೋ ಮಾಡ್ತಾಯಿಲ್ಲ ಅಂತ. ಬಟ್ ಅಲ್ಲಿ ಯಾರೂ ಅಷ್ಟು ಸಪೋರ್ಟ್ ಮಾಡ್ತಾಯಿಲ್ಲ. ಅಲ್ಲಿ ಸಪೋರ್ಟ್ ಮಾಡೋರು ಆಲ್ಮೋಸ್ಟ್ ಸ್ವಲ್ಪ ಜನ ಆದರೂ ಈ ಈ ಚಾನಲಲ್ಲೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ಮೇಲೆ ಈ ಸಪೋ ಈ ಚ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ಮೇಲೆ ಪ್ರತಿಯೊಂದು ಶೇರ್ ಮಾಡ್ಕೊತೀನಿ. ಸೊ ನನ್ನ ಗಂಡನ ಜೊತೆ ನಾನು ಮಾತಾಡ್ತಾಯಿಲ್ಲ ಫ್ರೆಂಡ್ಸ್, ಜಗಳ ಮಾಡ್ಕೊಂಡಿದ್ದೀನಿ. ನಂಗೆ ಕೋಪ ಬಂದುಬಿಟ್ಟಿದೆ, ಬೇಜಾರಾಗುತ್ತೆ ಫ್ರೆಂಡ್ಸ್. ಏನೋ ಪರವಾಗಿಲ್ಲಪ್ಪ, ನಾನು ಪಡ್ತಿರೋ ಕಷ್ಟ ನನ್ನ ಗಂಡಂಗೂ ಗೊತ್ತು, ಕಷ್ಟಪಟ್ಟು ಮಾಡ್ತಾಯಿದ್ದಾಳೆ ಮಾಡಲಿ ಬಿಡು ಅಂತ ಅಂದ್ಬಿಟ್ಟು ಸಪೋರ್ಟ್ ಮಾಡೋಣ ಅನ್ನೋದು ಏನೂ ಇಲ್ಲ ಫ್ರೆಂಡ್ಸ್. ಅವ್ರಿಗೊಂದು ಅವ್ರಿಗೆ ಹಂಗಂತ ಸಪೋರ್ಟ್ ಮಾಡಲ್ಲ ಅಂತಲ್ಲ, ಸಪೋರ್ಟ್ ಮಾಡ್ತಾರೆ. ಬಟ್ ಅವರು ಕೋಪ ಮಾಡ್ಕೊಳ್ಳೋದು, ಬೈಯೋದು ಜಾಸ್ತಿ. ಅದಕ್ಕೆ ನಾನು ಮಾತಾಡ್ತಾಯಿಲ್ಲ ಫ್ರೆಂಡ್ಸ್. ಇರಲಿ ಫ್ರೆಂಡ್ಸ್, ಅವ್ರಿಗೂ ಒಂದಿನ ಅರ್ಥ ಆಗುತ್ತೆ. ಇನ್ಮೇಲೆ ವ್ಲಾಗ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಏನೆಲ್ಲ ನಡೀತು ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ನನ್ನ ಮುಖ ನೋಡಿ ಫುಲ್ಲು ಪಿಂಪಲ್ಲು ಹೆಂಗಾಗ್ಬಿಟ್ಟಿದೆ ನೋಡಿ ಅಪ್ಪ. ಸೊ ನಾನು ಇವಾಗ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫೇಸ್ ಪ್ಯಾಕು ಏನು ಫೇಸ್ ಪ್ಯಾಕ್ ಹಾಕ್ಕೊತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇವತ್ತು ಮಾರ್ನಿಂಗು ಚಪಾತಿ ಮತ್ತು ಸೋರೆಕಾಯಿ ಪಲ್ಯ ಮಾಡಿದ್ವಿ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಸೋರೆಕಾಯಿ ಪಲ್ಯದ ರೆಸಿಪಿನೂ ನೋಡ್ಕೊಂಡು ಬನ್ನಿ. ನಾನು ಅಷ್ಟೊತ್ತಲ್ಲಿ ಫೇಸ್ ಪ್ಯಾಕ್ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊತೀನಿ.
ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್ ನಾನು ಚಪಾತಿ ಮತ್ತು ಸೋರೆಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ನಿಮ್ಮ ಜೊತೆನೇ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿಗೆ ಕಡಲೆ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡೆ. ಇದಕ್ಕೆ ಕೊಬ್ಬರಿ ತುರಿದು ಹಾಕ್ಬೋದು ಲಾಸ್ಟಲ್ಲಿ ಪಲ್ಯ ಮಾಡಿದ್ಮೇಲೆ.
ಹ್ಞೂ
ಇವಾಗ ನಾನು ಮಿಕ್ಸಿಗೆ ಕೊಬ್ಬರಿ ಹಾಕ್ಕೊಂಡು ರುಬ್ಬಿಟ್ಕೊಂಡೆ. ಈಗ ನೋಡಿ, ಎಣ್ಣೆಗೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಹಾಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಅರಿಶಿನನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಬೇಗ ಫ್ರೈ ಆಗಲಿ ಅಂತ ಅಂದ್ಬಿಟ್ಟು ಉಪ್ಪು ಕೂಡ ಹಾಕ್ಕೊಂಡೆ. ಈಗ ನೋಡಿ, ಸೋರೆಕಾಯಿನೆಲ್ಲ ಹಚ್ಚಿಟ್ಕೊಂಡ್ರೆ ಸೋರೆಕಾಯಿನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಆ ಪೌಡ್ರು ಕೂಡ ಹಾಕ್ಕೊತಾ ಇದ್ದೀನಿ. ಆದಮೇಲೆ ಧನಿಯಾ ಪೌಡ್ರು, ಗರಂ ಮಸಾಲ, ಹಾಗೆ ಇನ್ನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡಿ, ಕೊತ್ತಂಬರಿ ಉದುರಿಸ್ಕೊಂಡ್ಬಿಟ್ರೆ ಸೋರೆಕಾಯಿ ಪಲ್ಯ ರೆಡಿ. ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿದ್ರೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಾಗಿ ಈ ಥರ ಪಲ್ಯ ಮಾಡಿಕೊಂಡು ಚಪಾತಿ ಜೊತೆ ತಿಂದರೆ ಸೂಪರಾಗಿರುತ್ತೆ. ನೋಡಿ, ನನ್ನ ಮಗಳು ಕೂಡ ತಿಂತಾ ಇದ್ದಾಳೆ. ಅವಳಿಗೆ ಹಾಲಲ್ಲಿ ಅದ್ಸ್ಬಿಟ್ಟು ತಿನ್ನಿಸ್ದೆ. ಫ್ರೆಂಡ್ಸ್, ಇವಾಗ ಫೇಸ್ ಪ್ಯಾಕ್ಗೆ ಒಂದೂವರೆ ಸ್ಪೂನು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಈಗ ಒಂದು ಟೊಮೊಟೊ ತಗೊಂಡು ಟೊಮೊಟೊ ರಸ ಕೂಡ ತೊಗೊತಾ ಇದ್ದೀನಿ. ಟೊಮೊಟೊದಲ್ಲಿ ವಿಟಮಿನ್ ಸಿ ಇರುತ್ತೆ, ಅದು ಸ್ಕಿನ್ಗೆ ತುಂಬಾ ಒಳ್ಳೆಯದು, ಒಳ್ಳೆ ಬ್ರೈಟ್ನೆಸ್ ಕೊಡುತ್ತೆ. ಕಡಲೆ ಹಿಟ್ಟು ಕೇಳಬೇಡಿ, ಸ್ಕಿನ್ನಲ್ಲಿ ಏನೇ ಡ್ಯಾಮೇಜ್ ಇದ್ರೂ ಕೂಡ ಅದನ್ನು ತೆಗೆದುಬಿಡುತ್ತೆ. ಹಾಗೆ ಅರಿಶಿನ ಅರಿಶಿನ ಆ್ಯಂಟಿಬಯೋಟಿಕ್ಕು ಸ್ಕಿನ್ನಲ್ಲಿರುವಂತಹ ಏರ್ಸ್ ಎಲ್ಲ ತೆಗೆದುಬಿಡುತ್ತೆ. ಹಾಗೆ ಮೊಸರು ತುಂಬ ಮಾಯ್ಶ್ಚರೈಸರು, ಸ್ಕಿನ್ಗೆ ತುಂಬ ಒಳ್ಳೆಯದು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಫೇಸ್ ಪ್ಯಾಕು ರೆಡಿಯಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಫೇಸ್ ಪ್ಯಾಕ್ ರೆಡಿ ಇದೆ. ಸೊ ಫೇಸ್ ವಾಶು ಕೂಡ ಕ್ಲೀನಾಗಿ ಮಾಡ್ಕೊಂಡ್ ಬಂದ್ಬಿಟ್ಟೆ. ಸೊ ಇಲ್ಲಿರೋ ಮಾರ್ಕು, ಪಿಂಪಲ್ಸು ಎಲ್ಲ ಹೋಗಬೇಕು. ನಾನು ನಿಜ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಫೇಸ್ ಪ್ಯಾಕು ಹಾಕೊಳ್ಳೋದು ಬಿಟ್ಟು ಒಂದು ತಿಂಗಳ ಮೇಲೇ ಆಗ್ಬಿಟ್ಟಿದೆ. ಫೇಸ್ ಪ್ಯಾಕ್ ಹಾಕ್ಕೊತಾ ಇರಬೇಕು ಫ್ರೆಂಡ್ಸ್, ಇಲ್ಲ ಅಂತಂದರೆ ಫೇಸ್ ಹಾಳಾಗೋಗ್ಬಿಡುತ್ತೆ. ಸೊ ನೋಡಿ, ಈಗ ಅಪ್ಲೈ ಮಾಡ್ಕೊತೀನಿ. ಕ್ಲೀನಾಗಿ ಕೈಯಲ್ಲಿ ಅಪ್ಲೈ ಮಾಡ್ಕೊತೀನಿ. ಫ್ರೆಂಡ್ಸ್, ನಾನು ಕಾಲೇಜ್ ಟೈಮಲ್ಲೆಲ್ಲ ಈ ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೆ ಫ್ರೆಂಡ್ಸ್. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒಂದು ವಾರ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡ್ರು ಕೂಡ ಎಷ್ಟೋ ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದು ಎಷ್ಟೋ ಚೆನ್ನಾಗಿ ಆಗ್ಬಿಡುತ್ತೆ ಮುಖ. ನಾನು ಟ್ರೈ ಮಾಡಿದ್ದೀನಿ. ಇದೇ ಥರ ನನಗೆ ಪಿಂಪಲ್ಸು ಮಾರ್ಕು ಜಾಸ್ತಿ ಆಗ್ಬಿಟ್ಟಿತ್ತು. ಒಂದು ವಾರ ಕಂಟಿನ್ಯೂಸ್ ಆಗಿ ಹಾಕೊಂಡಾಗ ನನ್ನ ಫ್ರೆಂಡು ನಾನು ನೋಡಿಬಿಟ್ಟು, ಏನೇ ಇಷ್ಟೊಂದು ಚೇಂಜ್ ಆಗೋಗಿದೆ, ಫೇಸ್ ಕ್ಲಿಯರ್ ಆಗೋಗಿದೆ, ಕಲರ್ ಬಂದುಬಿಟ್ಟಿದ್ಯಾ, ಚೆನ್ನಾಗಿದೆ ಫೇಸು, ಚೆನ್ನಾಗಿದೆ ಅಂತೆಲ್ಲ ಹೇಳಿದ್ದಾಳೆ ನನ್ನ ಫ್ರೆಂಡ್. ನನಗೆ ಅವಾಗ ಶಾಕು, ನಂಗೆ ಗೊತ್ತಿರಲಿಲ್ಲ ಇಷ್ಟು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ಈ ಈ ಫೇಸ್ ಪ್ಯಾಕು ಅಂತ. ಅಯ್ಯೋ, ನನ್ನ ಫ್ರೆಂಡ್ ಹೇಳ್ದಾಗಲೇ ನಂಗೆ ಗೊತ್ತಾಗಿದ್ದು.
ಸೊ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ, ನೆಕ್ಕು ಎಲ್ಲ ಅಪ್ಲೈ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಅವಳು ಮಲ್ಕೊಂಡಿರೋದಕ್ಕೆ ನನಗೆ ಲಾಕ್ ಮಾಡೋಕ್ಕಾಗ್ತಾ ಇರೋದು. ಕೆಲಸಗಳು ಇದ್ದಾವೆ, ಕೆಲಸಗಳು ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಫೇಸ್ ಪ್ಯಾಕ್ ಹಾಕೊಂಡ್ಮೇಲೆ ನನಗೆ ಡೈಲಿ ಫೇಸ್ ಪ್ಯಾಕ್ ಹಾಕ್ಕೊಬೇಕು. ಬಟ್ ಏನಂದರೆ ಅಯ್ಯೋ ದಿನ ಯಾರು ಇದನ್ನ ಕಲಸಿ ಹಾಕ್ಕೊಳ್ಳೋದು ಅಂತ ಬೇಜಾರು. ಇಲ್ಲ ಅಂತಂದರೆ ಎಷ್ಟೊತ್ತು ಈ ಫೇಸಲ್ಲಿ ಪಿಂಪಲ್ ಹೋಗೋದೆಲ್ಲ. ಹಾಗೆ ಫ್ರೆಂಡ್ಸ್, ಡಿಸೈಡ್ ಆಗಿದ್ದೀನಿ ಇನ್ಮೇಲೆ ಡೈಲಿ ವ್ಲಾಗ್ಸ್ ಮಾಡಬೇಕು, ಯೂಟ್ಯೂಬಲ್ಲಿ ಡೈಲಿ ವ್ಲಾಗ್ಸ್ ಮಾಡಬೇಕು, ರೀಲ್ಸ್ ಮಾಡಬೇಕು ಅಂತೆಲ್ಲ ಡಿಸೈಡ್ ಆಗಿದ್ದೀನಿ. ಅದಕ್ಕೆ ಇನ್ಮೇಲೆ ತುಂಬಾ ಬ್ಯೂಟಿ ಕಾನ್ಷಿಯಸ್ ಆಗೋಗ್ಬಿಡ್ತೀನಿ ಜಾಸ್ತಿ. ನನಗೆ ಡಾರ್ಕ್ ಸರ್ಕಲು ಬಂದ್ಬಿಟ್ಟಿದೆ ಫ್ರೆಂಡ್ಸ್. ನೈಟೆಲ್ಲ ಸರಿಗೆ ನಿದ್ದೆ ಇಲ್ಲ. ಒಂದು ಕಡೆ ನನ್ನ ಮಗನ ಮಲಗಿಸೋದು ಲೇಟ್ ಆಗುತ್ತೆ, ಇನ್ನೊಂದು ಕಡೆ ನಾನು ಯೂಟ್ಯೂಬಲ್ಲಿ ಎಡಿಟ್ ಮಾಡೋದು ಲೇಟ್ ಆಗುತ್ತೆ. ಏನೋ ಫ್ರೆಂಡ್ಸ್, ಇಷ್ಟೊಂದು ಕಷ್ಟಪಟ್ಟು ಇವತ್ತು ಹೇಳ್ತೀನಿ ನೋಡಿ ಎಷ್ಟು ಕಷ್ಟಪಟ್ಟು ನಾನು ಡೈಲಿ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾ ಇದ್ದೆ ಇಷ್ಟು ದಿವಸ ಅಂತ ಅಂದ್ಬಿಟ್ಟು. ಒಂದು ಇಲ್ಲಿ ನೆಟ್ವರ್ಕ್ ಕಡಿಮೆ, ಓಕೆನಾ. ಇನ್ನೊಂದು ಪಾಪು ಪಾಪು ಅಜ್ಜಿ ಹತ್ರನೂ ಹೋಗಲ್ಲ, ತಾತ ಹತ್ರನೂ ಹೋಗಲ್ಲ, ಅವ್ರ ಅಪ್ಪ ಇದ್ರು ಅವ್ರ ಅಪ್ಪ ಹತ್ರನೂ ಜಾಸ್ತಿ ಹೋಗಲ್ಲ. ನನ್ನ ಹತ್ರನೇ ಎಲ್ಲರೂ ಇದ್ದರೂ ಕೂಡ ನನ್ನ ಹತ್ರನೇ ಇರಬೇಕು, ನಾನೇ ಇರಬೇಕು. ಹೊರಗಡೆ ಕರ್ಕೊಂಡು ಹೋಗ್ಬೇಕಂದ್ರು ನಾನೇ, ಮಲಗಿಸ್ಬೇಕಂದ್ರು ನಾನೇ, ಎಲ್ಲದಕ್ಕೂ ಅಮ್ಮ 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 ಅಂತಲೇ ಅಂತಿರ್ತಾಳೆ. ಸೊ ನನಗೂ ರೆಸ್ಟ್ ಇಲ್ಲ, ಒಂದು ನಿಮಿಷ ಮಲಗೋಕ್ಕೂ ರೆಸ್ಟ್ ಇಲ್ಲ. ವಾಶ್ರೂಮ್ಗೆ ಹೋದ್ರು ಹಿಂದೆನೇ ಬಂದ್ಬಿಡ್ತಾಳೆ ನನ್ನ ಮಗಳು. ಎಲ್ಲ ಇದ್ದು ಏನೋ ನಾನು ಒಬ್ಬಳೇ ಇದ್ದೀನಿ ಅನ್ನೋ ಥರ ನನ್ನ ಮಗಳಿಗೆ ಅಮ್ಮ ಅಮ್ಮ ಅಂದ್ಕೊಂಡು ಬರ್ತಾಳೆ. ಸೊ ಅವಳೂ ನೋಡಿಕೊಂಡು ನಾನು ಮನೆ ಕೆಲಸನೂ ಮಾಡಿಕೊಂಡು ಯೂಟ್ಯೂಬು ಮಾಡ್ತಾಯಿದ್ದೆ. ಅದಾದಮೇಲೆ ಪಾಪು ಓಡಾಡಿಸಿ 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 ಮಲಗೋದು ಅಭ್ಯಾಸ ಆಗೋಗ್ಬಿಟ್ಟಿದೆ ಪಾಪುಗೆ. ಓಡಾಡ್ಸೇ ಮಲಗಿಸ್ಬೇಕು. ನೈಟ್ ಅವಳು ಒಂದೊಂದು ಸರಿ ಹತ್ತು ಹತ್ತುವರೆಗೆ ಮಲಗಿಬಿಡ್ತಾಳೆ, ಒಂದೊಂದು ಸರಿ ಹನ್ನೊಂದುವರೆ ಆಗುತ್ತೆ, ಇಷ್ಟೆಲ್ಲ ಲೇಟ್ ಆಗುತ್ತೆ. ನಾನು ಆವಾಗ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಅವಳನ್ನ ಮಲಗಿಸಿದ ಮೇಲೆ ವೀಡಿಯೋ ಎಲ್ಲ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಮಧ್ಯರಾತ್ರಿಯಲ್ಲಿ ಒಬ್ಬೊಬ್ಬಳೇ ಕೂತ್ಕೊಂಡು ಅಡುಗೆ ಮನೇಲಿ ಕೂತ್ಕೊಂಡು ನಾನು ವಾಯ್ಸ್ ಓವರ್ ಕೊಡ್ತೀನಿ ಒಬ್ಬಳೇ. ಅಷ್ಟೆಲ್ಲ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಷ್ಟೊತ್ತಲ್ಲಿ ಹನ್ನೆರಡು ಗಂಟೆ ಹಂಗಾಗ್ಬಿಟ್ಟಿರುತ್ತೆ. ನಾನು ಆವಾಗ ಹನ್ನೆರಡು ಗಂಟೆಗೆ ಹೋಗಿ ಇನ್ನು ಆಯ್ತಪ್ಪ ನನ್ನ ಕೆಲಸ ಆಯಿತು ಅಂತ ಅಂದ್ಬಿಟ್ಟು ಮಲ್ಕೊತೀನಿ. ಮಲ್ಕೊಂಡಾದ್ಮೇಲೆ ಒನ್ ಅವರ್ ನನ್ನ ಮಗಳು ಎದ್ದೊಳ್ತಾಳೆ, ಒಂದು ಒಂದೂವರೆಗೆ ಯಾವಾಗಲೂ ಎದ್ದೊಳ್ತಾಳೆ ನನ್ನ ಮಗಳು. ಆವಾಗ ಅವಳು ಹಾಲು ಅಂತ ಕೇಳಿದ್ರೆ ಹಾಲು ಹಾಲು ಹಾಕೊಂಬರ್ಬೇಕು, ಕುಡಿಸ್ಬೇಕು, ಮಲಗಿಸ್ಬೇಕು. ಇಲ್ಲ ಅಂತಂದರೆ ಓಡಾಡ್ಸಿ ಮಲಗಿಸ್ಬೇಕು. ಆಮೇಲೆ ಮತ್ತೆ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದೊಳ್ತಾಳೆ ಫ್ರೆಂಡ್ಸ್. ಮತ್ತೆ ಅವಾಗ ನಾನೇ ಎದ್ದೊಳ್ಬೇಕು, ಹಾಲು ಕುಡಿಸಿ ಮಲಗಿಸ್ಬೇಕು. ಆಮೇಲೆ ಮತ್ತೆ ಆಗುತ್ತೆ, ಇನ್ನು ಎದ್ದರೆ ಎಂಟು ಗಂಟೆಗೆ ಒಂದೇ ಸರಿ ಎದ್ದೊಳ್ಬಿಡ್ತಾಳೆ. ಸೊ ಈ ಥರ ಇರುತ್ತೆ. ಸರಿಗೆ ರಾತ್ರಿ ನಿದ್ದೆ ಇಲ್ಲದೆ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾಯಿದ್ದೆ, ನಿದ್ದೆ ಮಾಡ್ದಿರ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾಯಿದ್ದೆ ಇಷ್ಟು ದಿವಸ. ನೋಡಿದ್ರೆ ಅದು ನಾನು ಪಟ್ಟಿದ್ದ ಕಷ್ಟಕ್ಕೆ ರೀಚೇ ಆಗಲಿಲ್ಲ. ಎಷ್ಟೋ ಇವತ್ತಲ್ಲ ನಾಳೆ ಅಲ್ಲ ಹಾಗೇ ಆಗುತ್ತೆ ಹಾಗೇ ಆಗುತ್ತೆ, ಒಂದು ವೀಡಿಯೋ ಆದರೂ ರೀಚ್ ಆಗೇ ಆಗುತ್ತೆ ಹಾಗೇ ಆಗುತ್ತೆ ಅಂದ್ಕೊಂಡು ಡೈಲಿ ವೀಡಿಯೋಸ್ ಮಾಡ್ತಾಯಿದ್ದೆ. ಸ್ವಲ್ಪ ಜಾಸ್ತಿನೇ ಹಚ್ಕೊಂಡ್ಬಿಟ್ಟಿದ್ದೀನಿ.
ಅಯ್ಯೋ ಫ್ರೆಂಡ್ಸ್, ನಾನು ಫೇಸ್ ಪ್ಯಾಕು ಹಾಕೊಳ್ಳೋದು ಬಿಟ್ಟು ಒಂದು ತಿಂಗಳಾಯ್ತಲ್ಲ, ನನಗೆ ಹೆಂಗೆ ಹಾಕೋಬೇಕು ಅಂತಲೂ ಗೊತ್ತಾಗ್ತಿಲ್ಲ. ನೋಡಿ, ಕೂದಲ ಮೇಲೆಲ್ಲ ಹಾಕೊತಾ ಇದ್ದೀನಿ ನಾನು. ಪ್ರಾಕ್ಟೀಸ್ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಇದ್ರ ಮಧ್ಯೆ ನಾನು ಯೂಟ್ಯೂಬ್ ಮಾಡೋ ಮಧ್ಯದಲ್ಲಿ ನನಗೆ ಮನೇಲಿ ಒಂದು ಸ್ವಲ್ಪ ಪ್ರೈವೇಸಿ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಅಮ್ಮಂಗೆ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋದು ಈ ರೀತಿ ಅದು ಇಷ್ಟ ಆಗಲ್ಲ, ಅವ್ರಿಗೆ ಬರೋಕ್ಕೆ ಇಷ್ಟ ಆಗಲ್ಲ. ಅವ್ರಿಗೆ ನಾನು ಈ ಥರ ವೀಡಿಯೋ ಮಾಡ್ತಿದ್ದಾಗ ಅವ್ರು ತಕ್ಷಣ ಬಂದಾಗ ಅವರು ನನ್ನನ್ನು ಹಾಕ್ಬೇಡ ಯೂಟ್ಯೂಬಲ್ಲಿ, ನಾನೇನಾದರೂ ಹಾಕಿದ್ರೆ ತೆಗ್ಬಿಡು ತೆಗ್ಬಿಡು ಅಂತಾರೆ. ಅವ್ರಿಗೆ ಅದು ಇಷ್ಟ ಆಗಲ್ಲ ನಾನು ಈ ಥರ ವೀಡಿಯೋಸಲ್ಲಿ ಮಾತಾಡ್ಕೊಂಡಿರೋದು. ಬಟ್ ನಿನ್ನ ಪಾಡಿಗೆ ನೀನು ಏನು ಬೇಕೋ ಮಾಡ್ಕೊ ಅಂತಲೂ ಹೇಳ್ತಾರೆ. ಇನ್ನೊಂದು, ಅಪ್ಪ ಅಮ್ಮ ಎಲ್ಲ ಮನೇಲೇ ಇರ್ತಾರಲ್ಲ, ನಾನು ಈ ಥರ ಒಂಥರ ನನಗೆ ಮಾತಾಡೋಕೆ ಒಂಥರ ಮುಜುಗರ ಅನಿಸುತ್ತೆ. ಮೀನ್ಸ್ ಅವ್ರು ಕೇಳಿಸ್ಕೊತಾ ಇದ್ದಾರೆ, ಅವ್ರು ನೋಡ್ತಿದ್ದಾರೆ ಅನ್ನೋದು ಬರುತ್ತಲ್ಲ ಮೈಂಡಲ್ಲಿ. ನನಗೆ ಅವಾಗ ನಂಗೆ ಮಾಡಿಸ್ ಮಾಡಬೇಕು ಅಂತಲೇ ಅನಿಸಲ್ಲ ವ್ಲಾಗ್ಸಲ್ಲಿ. ನೋಡಿ, ಪ್ರೈವಸಿ ಇಲ್ಲ, ಮತ್ತು ಇಲ್ಲಿ ನೆಟ್ವರ್ಕ್ ಕಡಿಮೆ, ನೆಟ್ವರ್ಕೇ ಸರಿಗೆ ಬರಲ್ಲ. ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಒನ್ ಅವರ್ ಎರಡು ಅವರ್ ಆಗುತ್ತೆ. ಸೊ ನೆಟ್ವರ್ಕ್ ಪ್ರಾಬ್ಲಮ್ಮು. ಮತ್ತು ಮನೆ ಕೆಲಸ ಮಾಡಿಕೊಂಡು ಪಾಪುನ ನೋಡಿಕೊಂಡು ಯೂಟ್ಯೂಬ್ ವೀಡಿಯೋ ಮಾಡ್ತಾಯಿದ್ದೀನಿ. ಮನೇಲಿ ಯಾರ್ದು ಸಪೋರ್ಟ್ ಇಲ್ಲ. ಎಷ್ಟು ಕಷ್ಟಪಟ್ಟು ನಾನು ಮಾಡ್ತಾಯಿದ್ದೀನಿ, ಇಷ್ಟಪಟ್ಟಾದರೆ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ನಂಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ನನ್ನ ಲೈಫಲ್ಲಿ ನಾನು ಸುಮ್ಮನೆ ಕೂತಿಲ್ಲ, ನನಗೆ ಇಷ್ಟ ಆದದ್ದೇನೋ ನನ್ನ ಪ್ರಯತ್ನ ನಾನು ಪಡ್ತಾಯಿದ್ದೀನಿ. ಇವತ್ತಲ್ದಿರ ನಂಗೆ ಸಕ್ಸಸ್ ಬರ್ದಿರ ಇರ್ಬೋದು, ಬಟ್ ಪ್ರಯತ್ನ ನಾನು ಪಡ್ತಾಯಿದ್ದೀನಿ, ಬಿಡದೆ ಪ್ರಯತ್ನ ಪಡ್ತಾಯಿದ್ದೀನಿ ಅನ್ನೋದು ನನಗೆ ಖುಷಿ ಇದೆ ಫ್ರೆಂಡ್ಸ್. ಅಷ್ಟು ಸಾಕು ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿ ಒಣಗಬೇಕು, ಇನ್ನೇನು ಒಣಗ್ತಾ ಬಂತು, ಇವಾಗ ಮಾತಾಡ್ತೀರಾ ಇರಬೇಕು, ಇಲ್ಲಾಂತಂದರೆ ರಿಂಕಲ್ಸ್ ಬಂದುಬಿಡುತ್ತೆ. ಸೊ ಇನ್ನು ನಾನೇನು ಮಾತಾಡೋಕ್ಕೋಗಲ್ಲ, vlog ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಮಾಡಿ ಮೇಲೆ ಫೇಸ್ ಪ್ಯಾಕ್ ಹಾಕ್ಕೊಂಡು ನಾನು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಓಡಾಡಿದೆ, ಗಾಳಿಗೆ ಬೇಗ ಆರಲಿ ಅಂತ ಅಂದ್ಬಿಟ್ಟು ಸಾಂಗ್ ಕೇಳಿಕೊಂಡು ಒಂದು ಎರಡು ಮೂರು ರೌಂಡ್ ಆಗುತ್ತೆ. ಸೊ ವೆಯ್ಟ್ ಲಾಸು ಆಗುತ್ತೆ, ವಾಕಿಂಗ್ ಮಾಡ್ದಂಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ನಾನು ಒಂದೆರಡು ರೌಂಡ್ ಹಾಕ್ಕೊಂಡು ಬಂದು ಆಮೇಲೆ ಅಯ್ಯೋ ನೆನಪಾಯ್ತು ಅವಾಗ, ಅಯ್ಯೋ ಕೆಲಸ ಮಾಡೋದಿದೆಯಲ್ಲ ಅಂತ ಅಂದ್ಬಿಟ್ಟು ಸೊ ಅದಕ್ಕೆ ಫೇಸ್ ಪ್ಯಾಕ್ ಹಾಕ್ಕೊಂಡು ಇವಾಗ ಒಂದೊಂದೇ ಕೆಲಸ ಮಾಡ್ಕೊತಾ ಇದ್ದೀನಿ. ತಟ್ಟೆಗಳು ಪ್ಲೇಟುಗಳೆಲ್ಲ ತೊಳ್ಕೊತಾ ಇದ್ದೀನಿ. ಒಂದು ಪಾತ್ರೆ ಮಾತ್ರ ನೆನೀಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಜಾಸ್ತಿ ನೀರು ಬಿಟ್ಕೊಂಡ್ಬಿಟ್ಟಿದೆ, ಅಯ್ಯೋ ನಾನೇನು ಇಷ್ಟೊಂದು ನೀರು ವೇಸ್ಟ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಆಮೇಲೆ ನೀರು ಸ್ವಲ್ಪ ಕಮ್ಮಿ ಇಟ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಈಗ ಒಂದೊಂದೇ ಪಾತ್ರೆಗಳನ್ನೆಲ್ಲ ಎತ್ತಿಕ್ಬಿಟ್ಟು ಹೊರಗಡೆ ಗುಡಿಸೋದಿದೆ, ಅದನ್ನು ಗುಡಿಸ್ಕೊಂಡ್ಬಿಡ್ತೀನಿ. ಇನ್ನು ಮಿಕ್ಸಿ ಜಾರು ಅದೆಲ್ಲ ಆಮೇಲೆ ತೊಳ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಿ, ಪಾತ್ರೆಗಳೆಲ್ಲ ಇಷ್ಟು ಪಾತ್ರೆಗಳೆಲ್ಲ ತೊಳೆದಿದ್ದೀನಿ. ಈಗ ಒಂದೊಂದೇ ಎತ್ತಿಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನಾನು ಪ್ಲೇಟ್ಸು, ಸ್ಪೂನ್ಸು ಮತ್ತು ಈ ಲೋಟಗಳು, ಪಾತ್ರೆಗಳು ಎಲ್ಲ ಇಲ್ಲಿ ಸ್ಟವ್ ಹತ್ರ ಇದೆಯಲ್ಲ ಮೂರು ಇದರಲ್ಲಿ ಅಲ್ಲೇ ಸ್ಟೋರೇಜ್ ಅಲ್ಲೇ ಇಟ್ಬಿಡ್ತೀನಿ. ಯಾಕಂದರೆ ಯಾವಾಗಲೂ ಅಡುಗೆ ಮಾಡುವಾಗ ಏನೇ ಬೇಕಂದ್ರೂ ಬೇಗ ಸಿಕ್ಬಿಡುತ್ತೆ ಅಂತ ಅಷ್ಟೇ. ಈಗ ಹೊರಗಡೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಒಂದು ಸ್ವಲ್ಪ ಗುಡಿಸೋದಿತ್ತು, ಇರುವೆಗಳೆಲ್ಲ ಜಾಸ್ತಿ ಇತ್ತು, ಕೆಂಪಿರುವೆಗಳೆಲ್ಲ ಇತ್ತು. ಅದಕ್ಕೆ ಈ ಲಕ್ಷ್ಮಣ್ ರೇಖೆ ಎಲ್ಲ ಎಳ್ದಿದ್ವಿ ಫುಲ್ಲು. ಇವಾಗ ಆ ಕೆಂಪಿರುವೆಗಳೆಲ್ಲ ಸತ್ತಲ್ಲೇ ಬಿದ್ದೋಗಿದ್ದಾವೆ ಎಲ್ಲ. ಕ್ಲೀನಾಗಿ ಗುಡಿಸ್ಬಿಡೋಣ, ಕ್ಲೀನಾಗಿರಲಿ ಅಂತ ಅಂದ್ಬಿಟ್ಟು ಗುಡಿಸ್ಬಿಡೋಣ ಅಂತ ಗುಡಿಸ್ತಾ ಇದ್ದೀನಿ. ಇವಾಗೊಂದು ನಾಲ್ಕು ಗಂಟೆ ಮೇಲೆ ಆಗಿದೆ.
ಸೊ ಇವಾಗ ನೋಡಿ ಎಲ್ಲ ಕಡೆ ಗುಡ್ಸ್ಕೊಂಡ್ಬಿಡ್ತಾ ಇದ್ದೀನಿ, ಮನೆ ಪೂರ್ತಿ ಕ್ಲೀನಾಗಿ. ಇವಾಗ ಆಮೇಲೆ ನಾನು ರೆಸ್ಟ್ ತೊಗೊತೀನಿ. ಇವಾಗ ಪಾಪ ಹೆಂಗಿದ್ರು ಮಲಗಿದೆ ಅಲ್ವಾ, ನಾನು ರೆಸ್ಟ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ ಎಲ್ಲ ಕೆಲಸ ಮುಗಿಸ್ಕೊಂಡು. ಆಮೇಲೆ ನಾನು ಎದ್ದೊಳೋಷ್ಟೊತ್ತಲ್ಲಿ ಆಗ್ಬೋದು, ಸಾಯಂಕಾಲ ಒಂದು ಐದುವರೆ ಹಂಗೆ ಆಗ್ಬಿಡುತ್ತೆ. ಅದಕ್ಕೆ ಇವಾಗ ಎಲ್ಲ ಕೆಲಸಗಳು ಮಾಡ್ಕೊತಾ ಇದ್ದೀನಿ. ಪಾಪು ಇನ್ನೂ ಮಲಗಿದ್ದಾಳೆ. ಈ ಟೈಮಲ್ಲಿ ನಾನು ಮಲ್ಕೊತೀರ ನೋಡಿ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಮಾಡಬೇಕು ಮಾಡಬೇಕಂತ ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ನನ್ನ ಹಸ್ಬೆಂಡೇ ನನಗೆ ಸಪೋರ್ಟ್ ಮಾಡ್ತೀರಾ, ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿದ್ದು ನನಗೆ ತುಂಬ ಬೇಜಾರಾಯ್ತು ಇವತ್ತು. ಅದಕ್ಕೆ ನಾನು ಯೂಟ್ಯೂಬಲ್ಲಿ ಏನಾದರೂ ಸಾಧನೆ ಮಾಡಿ ತೋರಿಸ್ಬೇಕು. ಫ್ರೆಂಡ್ಸ್, ಏನು ಗೊತ್ತಾ, ನಾವು ನಾವೇನು ಅಂತ ಇಡೀ ಪ್ರಪಂಚಕ್ಕೆ ತಿಳಿಸೋಕ್ಕಿಂತ ಮೊದಲು ನಮ್ಮ ಪಕ್ಕದಲ್ಲಿರೋರ್ಗೆ ತಿಳಿಸ್ಬೇಕು, ನಾವೇನು, ನಮ್ಮ ಪವರ್ ಏನು ಅಂತ ಅಂದ್ಬಿಟ್ಟು ನಾವು ಪಕ್ಕದಲ್ಲಿರೋರ್ಗೆ ಪ್ರೂವ್ ಮಾಡಬೇಕು. ಅವಾಗ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಆದರೂ ನಾನು ಸುಮ್ಮನೆ ಮಾಡ್ತಿಲ್ಲ, ಒಂದು ಏಮ್ ಇಟ್ಕೊಂಡು ಮಾಡ್ತಾಯಿದ್ದೀನಿ ಅನ್ನೋದು ನನ್ನ ಹಸ್ಬೆಂಡಿಗೆ ಗೊತ್ತಿಲ್ಲ. ಸೊ ನಾನು ಅಂದ್ಕೊಂಡಿದ್ದು ಸಾಧನೆ ಮಾಡೋವರೆಗೂ ಬಿಡೋದಿಲ್ಲ. ನಾನು ಹೇಗಾದರೂ ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕು ಅಂತ ನೋಡ್ತಾ ಇದ್ದೀನಿ. ಆದರೂ ಅದೆಲ್ಲ ದೇವ್ರ ಮೇಲೆ ಬಿಟ್ಟಿರೋದು. ಬಟ್ ನನ್ನ ಪ್ರಯತ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡೋಣ ಅಂತ ಕೊಡ್ತಾಯಿದ್ದೀನಿ. ನೋಡಿ ಹೊರಗಡೆ ಎಲ್ಲ ಗುಡಿಸ್ಕೊಂಡು ಬಂದುಬಿಟ್ಟೆ, ಗೇಟ್ ಹಾಕ್ಬಿಟ್ಟೆ, ಇಲ್ಲಾಂತಂದರೆ ನಾಯಿಗಳೆಲ್ಲ ಬಂದ್ಬಿಡುತ್ತೆ ಅಂತ. ಇವಾಗ ನೋಡಿ ಫೇಸ್ ಫೇಸ್ ಪ್ಯಾಕೆಲ್ಲ ಚೆನ್ನಾಗಿ ಒಣಗಿದೆ. ಈಗ ನಾನು ಹೋಗಿ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಸೊ ನೋಡಿ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಒಂದೇ ದಿನ ರಿಸಲ್ಟ್ ಗೊತ್ತಾಗಲ್ಲ, ಬಟ್ ನನಗೆ ಇವಾಗ ನನ್ನ ಸ್ಕಿನ್ ಬೆಟರ್ ಅನ್ನಿಸ್ತಾ ಇದೆ ಮೊದಲಿಗಿಂತ. ಏನೋ ಒಂಥರ ಜಿಡ್ಡು ಡಲ್ಲಾಗಿ ಕಾಣ್ತಾಯಿತ್ತು, ಇವಾಗ ಫ್ರೆಶ್ ಆಗಿ ಒಂದು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾ ಇದೆ. ಇದೇ ಥರ ನಾನು ಕಂಟಿನ್ಯೂಸ್ ಆಗಿ ನಾನು ಈ ಫೇಸ್ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ನಿಜವಾಗ್ಲೂ ಒಳ್ಳೆಯ ರಿಸಲ್ಟ್ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಫ್ರೆಂಡ್ಸ್, ಇದು ಬೆಸ್ಟು. ನಾನು ಸ್ಕೂಲ್ ಡೇಸಿಂದ ನಾನು ಮಾಡ್ಕೊಂಬಂದಿರುವಂಥ ಫೇಸ್ ಪ್ಯಾಕ್ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ಇವತ್ತಿಗೆ ನಾನು ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಲಾಗ್ ಪೂರ್ತಿ ನೋಡಿದವ್ರಿಗೆ ತುಂಬ thanks. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.